Akashvani. Karunaalu baa belake ಸರಣಿಯಲ್ಲಿ Dr.Gururaj Karjagi.
Moolchand ಅನ್ನೋನು ಒಬ್ಬ ವ್ಯಾಪಾರಿ. ಅವನು ಕಬೀರರ ಕಡೆ ಹೋದ. ಸ್ವಾಮಿ, ನನ್ನ ಮನಸ್ಸಿಗೆ ಶಾಂತಿನೇ ಇಲ್ದಂಗಾಗಿದೆ, ಶಾಂತಿ ದೊರಿಬೇಕಾದ್ರೆ ಸನ್ಯಾಸವೂ ಆಗ್ಬೇಕಾ? ಸನ್ಯಾಸ ಬಿಟ್ಟರೆ ಬೇರೆ ಹಾದಿ ಇಲ್ವಾ ಅಂತ ಕೇಳ್ದ. ಕಬೀರ್ ಹೇಳ್ದ, ಇಲ್ಲಪ್ಪ, ನೀನು ಸನ್ಯಾಸ ತಗೋಬೇಕು ಅಂತೇನಿಲ್ಲ, ನೀನು ಮನೆಯನ್ನೇ ನಂದನವನವಾಗಿ ಮಾಡ್ಕೋಬಹುದಲ್ಲೋ. ಆದರೆ ಸಾಧ್ಯ ಆಗೋದು ಯಾವಾಗ ಗೊತ್ತಾ? ನಿನಗೆ ಅನುರೂಪಳಾದಂಥ, ನಿನ್ನ ಮಾತಿಗೆ ಹೊಂದಿಕೊಂಡಿರುವಂಥ ಹೆಂಡತಿ ಇದ್ದರೆ ಮಾತ್ರ ಸಾಧ್ಯ ಅಂದರು ಕಬೀರ್. ಮೂಲ್ಚಂದನ ಹಣೆ ಮೇಲೆಲ್ಲ ನೀರಿಗೆ ಮೂಡಿಬಿಡ್ತು. ಯಾಕೋ ಮೂಲ್ಚಂದ, ಸಂಶಯ ಬಂತ ನಿನಗೆ, ನಂಬಿಕೆ ಬರಲಿಲ್ವಾ? ತೋರಿಸ್ತೀನಿ ಬಾ. ಮನೆ ಕರ್ಕೊಂಡು ಹೋದ್ರು ಕಬೀರ್ರು. ನೇಕಾರ ತಾನೆ ಕಬೀರ್ರು. ಅವ್ರ ಹೆಂಡತಿ ಬಟ್ಟೆ ನೇಯ್ತಾ ಕೂತ್ಕೊಂಡಿದ್ರು. ಕಬೀರ್ ಕರೆದ್ರು, ಇಲ್ಲಿ ಬಾ ಇಲ್ಲಿ ಅಂತ ಕರೆದ್ರು. ಆಕೆ ಬಂದ್ಲು. ಒಂದು ಹಿಡಿ ಮಣ್ಣು ತೊಗೊಂಡ್ ಬಾ ಹೊರಗಡೆ ಹೋಗಿ ಅಂದರು. ಆಕೆ ಏನೂ ಕೇಳಲಿಲ್ಲ, ಮಾತು ಆಡಲಿಲ್ಲ. ಹೋಗಿ ಒಂದಿಷ್ಟು ಮಣ್ಣು ತಂದು ಕೊಟ್ಲು. ನಂತರ ಒಂದಿಷ್ಟು ತುಪ್ಪ ತೊಗೊಂಡ್ ಬಾ ಅಂದರು. ಆಕೆ ತುಪ್ಪನೂ ತಂದ್ಲು. ಆಮೇಲೆ ಆಕೆ ಹೇಳಿದ್ರಂತೆ, ಅಮ್ಮ ಇಲ್ಲೋಡು, ಈ ಮಣ್ಣದೆಲ್ಲ ತುಪ್ಪದಲ್ಲಿ ಕೆಲಸಿ ಚೆನ್ನಾಗಿ ನಾದು ಮುದ್ದೆ ಮಾಡು ಅಂದರು. ಆಕೆ ಅದು ಮಾಡಿದ್ಲು. ಏಕೆಂತ ಕೇಳಲೇ ಇಲ್ಲ. ಆ ನಾದಿದ ಮುದ್ದೆ, ಮಣ್ಣು ಮುದ್ದೆ ಆಯ್ತಲ್ಲ, ಹೆಂಡತಿ ಹೇಳಿದ್ರು, ನೋಡು, ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕು, ಎಣ್ಣೆ ಹಾಕಿ ಚೆನ್ನಾಗಿ ಕಾಯಿಸು, ಕಾಯಿಸಿ ಮಣ್ಣಿನ ಮುದ್ದೆ ಇದಾವಲ್ಲ ಅದನ್ನು ಕರಿ, ಕರೆದ್ಬಿಡು ಅಂತ. ಆಕೆ ಕರೆದ್ಲು, ತಟ್ಟೆಯಲ್ಲಿ ಹಾಕಿದ್ಲು. ಇನ್ನೀ ಹೋಗಪ್ಪ ಅಂತ. ಹೆಂಡತಿ ಹೋದ್ರು. ಒಂದು ಪ್ರಶ್ನೆ ಕೇಳಲಿಲ್ಲ, ಆಕೆ ಹೋಗ್ಬಿಟ್ರು. ಮೂಲ್ಚಂದ ಇದನ್ನೆಲ್ಲ ಬಾಯಿ ತಕ್ಕೊಂಡು ನೋಡ್ತಾನೇ ಇದ್ದ. ಕಬೀರ್ನ ಕೇಳಿದ್ದಂತೆ, ಈಗ ನೋಡಿದೆಯಲ್ಲ ಮನೆಯನ್ನು ಸ್ವರ್ಗ ಮಾಡೋ ವಿಧಿ ಹೇಗೆ ಅಂತ, ನೀನು ಮನೆಯಲ್ಲಿ ಮಾಡು, ಅರ್ಥ ಆಗ್ತದೆ ಅಂದ್ರು ಕಬೀರ್ರು. ಇದರಲ್ಲೇನು ವಿಶೇಷ, ಇದೇನು ಮಣ್ಣಿನ ಮುದ್ದೆ ಮಾಡಿ ಎಣ್ಣೆಯಲ್ಲಿ ಕರೆಯೋದೇನು ದೊಡ್ಡದು, ನಾನು ಮಾಡ್ತೇನೆ ಅಂತ ಮೂಲ್ಚಂದ ಕುಣ್ಕೊಂಡು ಮನೆಗೆ ಬಂದ. ಮನೆಗೆ ಬಂದಾಗ ಹೆಂಡತಿ ತನ್ನ ಸ್ನೇಹಿತೆಯರ ಜೊತೆಗೆ ಹಾಡು ಹಾಡ್ಕೊಂಡು ಕೂತಿದ್ಲು. ಮೂಲ್ಚಂದ ತೋರ್ಸ್ಬೇಕಲ್ಲ ತಂದು ಬಂದು ಹೇಳ್ದ, ಏ ಬಾಯಿಲಿ, ನನ್ನ ಗುರು ಕಬೀರ್ರು ಮನೆಯನ್ನು ಸ್ವರ್ಗ ಮಾಡೋದು ಹೇಗೆ ಅಂತ ಕಲಿಸ್ಕೊಟ್ಟಿದ್ದಾರೆ, ಅದೊಂದು ಕೆಲಸ ಮಾಡು, ಬೇಗ ಹೊರಗಡೆ ಹೋಗಿ ಒಂದು ಹಿಡಿ ಮಣ್ಣು ತೊಗೊಂಡು ಬಾ ಅಂದ. ಆಕೆಂದು ಈಗ ಬೇಡ, ಈಗ ನನ್ನ ಸ್ನೇಹಿತರಿದ್ದಾರೆ, ಹೋದ್ಮೇಲೆ ನೋಡೋಣಂತೆ ಅಂತ ಹೊರಟೇ ಬಿಟ್ಲಾಕೆ. ನಿಂತ್ಕೊಳ್ಳೇ ಇಲ್ಲ. ಇವನು ಕೋಪ ಬಂತು, ಕಿರ್ಚ್ಕೊಂಡ. ಏಯ್ ಬಾಯಿಲಿ, ಹೇಳಿದ್ ಕೇಳಿಸಲ್ಲ ನಿನಗೆ ಅಂತ ಕೂಗಿದ. ಆಕೆ ಮುಖ ಗಂಟಿಕ್ಕೊಂಡು ಬಂದು ದರ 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 ಹೊರಗಡೆ ಹೋಗಿ ಒಂದು ಮುಷ್ಟಿ ಹಿಡಿ ಮಣ್ಣು ತಂದು ಇವನ್ ಮುಂದೆ ಸುರಿದ್ಲು, ತಗೋ ಅಂತ. ಇವನು ಹೇಳ್ದ, ಒಂದು ಮೆಳ್ಳೆ ತುಪ್ಪ ತೊಗೊಂಡ್ ಬಾ ಅಂದ. ಯಾಕೆ ಅಂತ ಕೇಳಿದ್ಲಕ್ಕೆ. ಪ್ರಶ್ನೆ ಮಾಡಬೇಡ, ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಮಾಡು ಅಂದ. ಆಕೆ ಗೊಣಕೊಂಡು ಹೋಗಿ ಒಂದು ತುಪ್ಪದ ಮಿಳ್ಳೆ ತಂದು ಇವನ್ ಮುಂದೆ ಕುಕ್ಕಿದ್ಲು. ಕೂಡು ಹೋಗ್ಬೇಡ, ಕೈ ಹಿಡಿದು ಕೂಡಿಸೋದಾಕೆನ ಕುಡಿಲಿ. ಈಗ ಈ ಮಣ್ಣನ್ನು ತುಪ್ಪದಲ್ಲಿ ಕಲಸಿ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಕಾಯಿಸಿ ಎಣ್ಣೆಯಲ್ಲಿ ಕರೆದು ಬಿಡಿ ಇವನ್ನ ಉಂಡೆ ಮಾಡಿ ಅಂದ. ಆಕೆ ಕಣ್ಣು ಕೆಂಪಾಗ್ಬಿಡ್ತು. ಏ ಹುಚ್ಚಿಡ್ದಿದೆ ನಿನಗೆ, ನೀನು ಗುರು ಒಬ್ಬ ಮೂರ್ಖ, ನೀ ಮಹಾಮೂರ್ಖ, ಹೀಗೆಲ್ಲ ತುಪ್ಪ ಮಣ್ಣಲ್ಲಿ ಹಾಕಿ ಕರೆಸೋದಾದನ, ಮಕ್ಕಳಿಗೆ ಅಂತಿಟ್ಟು ತುಪ್ಪ ಮಣ್ಣಲ್ಲಿ ಹಾಕ್ತೀಯನೋ ನೀನು ಅಂತ ಜೋರಾಗಿ ಕೂಗಾಡಿದ್ಲು. ಇವನು ಕೂಗಾಡಿದ. ಕೋಪ ಹೆಚ್ಚಾಗಿ ಮೂಲ್ಚಂದ ಹೆಂಡತಿಯನ್ನು ಹೊಡೆದು ಹಾಕಿದ. ಮನೆ ಇದ್ದವ್ರಲ್ಲ ಹೆಂಗಸರೆಲ್ಲ ಓಡೋಗ್ಬಿಟ್ರು. ಇವನು ಸ್ವರ್ಗ ಮಾಡಬೇಕು ಅಂತ ಹೋದಂಥ ಮನೆ ನರಕ ಆಗಿ ಹೋಯ್ತು. ಕಬೀರ್ ಮನೆಗೆ ಬಂದ ಮತ್ತೆ ಇವನು ಹಿಂಗಾಯ್ತು ಅಂತ ಹೇಳ್ದ. ಶಿಷ್ಯನಿಗೆ ಹೇಳಿದ್ರು, ಸಮಾಧಾನ ಹೇಳಿದ್ರು, ನೋಡಪ್ಪ, ಹೆಂಡತಿ ವಿಧೇಯ ಆಗೋದು ಆಜ್ಞೆಯಿಂದಲ್ಲ. ನಿನ್ನ ಹೆಂಡತಿ ವಿಧೇಯಳಾಗಿಲ್ಲ ಅಂತ ನಿನ್ನ ಕೋಪ ಬಂತಲ್ಲ, ಹೆಂಡತಿ ವಿಧೇಯಳಾಗಿ ನಡ್ಕೊಳ್ಳೋದು ಎದರಿಂದ ಗೊತ್ತಾ? ಪತಿಯ ನಡತೆಯಿಂದ, ಅವನ ಪ್ರೀತಿಯಿಂದ, ಅವನ ಸಹನೆಯಿಂದ, ತಿಳುವಳಿಕೆಯಿಂದ. ಅದರಿಂದ ಅವಳ ಹೃದಯವನ್ನು ನಿಧಾನವಾಗಿ ಗೆಲ್ಲಬೇಕಪ್ಪ, ಅಧಿಕಾರದಿಂದಲ್ಲ. ನಿನ್ನ ನಡವಳಿಕೆಯಿಂದ ಆಕೆಗೆ ಎಂಥ ನಂಬಿಕೆ ಬರಬೇಕು ಅಂದರೆ, ನೀನು ಹೇಳಿದ ಪ್ರತಿ ಮಾತಿನಲ್ಲೂ ಆಕೆಗೆ ವಿಶ್ವಾಸ ಬರ್ತದೆ. ನೀನು ಕಾರಣ ಇಲ್ಲದೆ ಏನೂ ಹೇಳಲ್ಲ ಅಂತ ಖಾತ್ರಿಯಾಗಿಬಿಡುತ್ತೆ. ಯಾಕಂದರೆ ನಿನ್ನ ನಡವಳಿಕೆ ಆಗಿದೆ, ನಿನ್ನ ಪ್ರೀತಿ ಆಗಿದೆ, ಸಹನೆ ಆಗಿದೆ, ತಾಳ್ಮೆ ಇದೆ. ಹಾಗಾದಾಗ ಆಕೆ ನೀ ಏನು ಹೇಳಿದ್ರು ಕೂಡ ಯಾವುದೂ ಒತ್ತಡ ಇಲ್ಲದೆ ನಿನ್ನ ಮಾತನ್ನು ಕೇಳ್ತಾಳೆ. ಎಲ್ಲಿ ಗಂಡ ಹೆಂಡತಿಯರಿಬ್ಬರೂ ಪರಸ್ಪರ ಯಾವ ಪ್ರಶ್ನೆಯನ್ನು ಕೇಳದೆ ಒಪ್ಕೊಳ್ಳುವಷ್ಟು ಪ್ರೀತಿ ಇದ್ದಾಗ ಆ ಮನೆ ಸ್ವರ್ಗ ಆಗತ್ತೆ. ಎಷ್ಟು ಚಂದದ ಮಾತಲ್ವಾ? ಎಲ್ಲ ಗಂಡಂದ್ರು ಹೆಂಡಂದ್ರು ತಮ್ಮ ವಿಧೇಯರಾಗಿರ್ಬೇಕು ಅಂತ ಅಪೇಕ್ಷೆ ಮಾಡ್ತಾರೆ. ಆದರೆ ಅವರು ಆಗ ಆಗ್ಬೇಕಾದ್ರೆ ತಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತೆ ಮಾಡಲ್ಲ. ಇಬ್ಬರೂ ಚಿಂತೆ ಮಾಡಿ ಒಬ್ಬರೊಬ್ಬರು ಅರ್ಥ ಮಾಡಿಕೊಂಡು ಇನ್ನೊಬ್ಬರಲ್ಲಿ ಬರೀ ದೋಷಗಳನ್ನೇ ಕಂಡು ಹಿಡ್ಕೊಳ್ಳೋ ಬದಲು ಅವರಿರೋ ಒಳ್ಳೆಯದನ್ನು ಎತ್ತಿ ಆಡಿ ಸಂತೋಷವಾಗಿದ್ದರೆ ಅದೇ ಮನೆ ಸ್ವರ್ಗ ಆಗುತ್ತಲ್ವಾ? ಅದೇ ಕಬೀರ್ ನಮ್ಗೆ ಕಲಿಸಿದಂಥ ಪಾಠ, ಮನೆಯನ್ನು ಸ್ವರ್ಗ ಮಾಡ್ಕೊಳ್ಳೋದು ಹೇಗೆ ಅಂತ.
Karunaalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi. ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನಬಿಲ್ಲು.
Akashvani F M Rainbow one oh one point three megahertz. Akashvani F M Rainbow one oh one point three megahertz. Musically yours.